ಹಾಯ್, ಪುಷ್ಪ ಬ್ಲಾಗ್ಸ್ಗೆ ಸ್ವಾಗತ. ನಾನು ಪುಷ್ಪ ಮಾತಾಡ್ತಾ ಇರೋದು. ಯಾರೆಲ್ಲ ಈ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳಲಿಕ್ಕೆ ಬಂದಿರೋ ವಿಷಯ, ಆ್ಯಪ್ಗಳಲ್ಲಿ ಸ್ಕ್ಯಾಮ್ ಮಾಡ್ತಾ ಇರೋದು ಮತ್ತು ಆನ್ಲೈನಲ್ಲಿ ಸ್ಕ್ಯಾಮ್ಗಳು ಮಾಡ್ತಾ ಇರೋದು. ಅದನ್ನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ಸ್ಕ್ಯಾಮ್ ಮೀನ್ಸ್ ಅಂತಂದರೆ, ಒಂದು ಏನಾದರೂ ಒಂದು ಸಬ್ಸ್ಕ್ರೈಬ್ ತೊಗೋಬೇಕು ಅಂತಂದರೆ ಫಸ್ಟಿಗೆ 1 ರುಪೀಸ್ ಅಥವಾ 150 ರುಪೀಸ್ನ ಕೇಳ್ತಾರೆ. ನಾವೇನು ಮಾಡ್ತೀವಿ, ಅಷ್ಟೇ ಅಲ್ವಾ ಅಮೌಂಟ್ ಅಂತ ಏನು ಮಾಡ್ತೀವಿ, ಅದನ್ನು ಪೇ ಮಾಡಲಿಕ್ಕೆ ಮುಂದಾಗ್ತೀವಿ. ಬಟ್ ಅದು ನಮಗೆ ಗೊತ್ತಿಲ್ಲದಲೇ ಸ್ಕ್ಯಾಮ್ ಆಗಿರುತ್ತೆ. ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಮತ್ತು ಅದನ್ನು ನಾವು ಯಾವ ರೀತಿ ಕ್ಯಾನ್ಸಲ್ ಮಾಡಬೇಕು ಅಂತ ಸಹ ನಾನು ವಿಡಿಯೋ ಮೂಲಕ ತೋರಿಸ್ಕೊಟ್ಟಿರ್ತೀನಿ.
ನೋಡಿ, ಈ ಮೋಜೋ ಆ್ಯಪ್ನಲ್ಲಿ ನಮಗೆ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನಾನು ಸ್ಕ್ರೀನ್ ವಿಡಿಯೋ ಮಾಡಿ ತೋರಿಸಿದ್ದೀನಿ ನೋಡಿ. ನೋಡಿ, ಇಲ್ಲಿ ಮೋಜ್ ಬ್ಲೂ ಸಬ್ಸ್ಕ್ರಿಪ್ಷನ್ ತೊಗೊಳೋದಕ್ಕೆ ಸ್ಟಾರ್ಟಿಂಗು ಸ್ವಲ್ಪ ಅಮೌಂಟ್ನ ಕೇಳ್ತಾರೆ. ನೋಡಿ, ಒನ್ ಮಂತ್ಗೆ 167 ರುಪೀಸ್ನ ಕೇಳಿದ್ದಾರೆ. ನಾನು ತೊಗೊಳ್ಳೋ ಥರ ಇದು ಮಾಡಿದ್ದೀನಿ ನೋಡಿ. ಆ್ಯಕ್ಚುಲಿ ತೊಗೊಂಡಿಲ್ಲ ನಾನು. ಏನಪ್ಪ ಅಂತಂದರೆ, ಮೋಜ್ ವೀಡಿಯೋಸ್ ಮಾಡೋರಿಗೆ ಈ ಬ್ಲೂ ಸಬ್ಸ್ಕ್ರಿಪ್ಷನ್ನ ತೊಗೊಂಡ್ರೆ ವಿಡಿಯೋ ತುಂಬ ಬೇಗ ವೈರಲ್ ಆಗುತ್ತೆ ಅನ್ನೋ ಒಂದು ವಿಚಾರವಾಗಿ ಈ ಸಬ್ಸ್ಕ್ರಿಪ್ಷನ್ ತಗೊಳ್ತಾರೆ. ಅದು ತುಂಬ ಚೆನ್ನಾಗಿ ಯೂಸ್ ಮಾಡಿರೋರಿಗೆ ಗೊತ್ತಿರುತ್ತೆ. ನೋಡಿ, ಎಷ್ಟು ಯಾವ ರೀತಿ ನಮಗೆ ಗೊತ್ತಿಲ್ಲದಾಗೆ ಮೋಸ ಮಾಡ್ತಾರೆ, ಸ್ಕ್ಯಾಮ್ ಮಾಡ್ತಾರೆ ಅನ್ನೋದಕ್ಕೆ ಎಷ್ಟು ಸಾಕ್ಷಿ ನೋಡಿ ಅಲ್ಲಿ. Repeats any time 9th July 2025, 9th July 2030. 5 ವರ್ಷ ನಾವು ಅವ್ರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟ ರೀತಿ ಆಗಿರುತ್ತೆ. ಪ್ರತಿ ತಿಂಗಳು ನಮ್ಮ ಅಕೌಂಟಿಗೆ ನೋಡಿ, amount up to 335 rupees.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ಅಂತ. 9 ಜುಲೈ 2025ಇಂದ ಹಿಡಿದು 9 ಜುಲೈ 2030ವರೆಗೂ ಕೂಡ ಅದು ಮ್ಯಾಂಡೇಟ್ ಇದೆ. ಪ್ರತಿ ತಿಂಗಳು ನಾವು ಫಸ್ಟ್ ಟೈಮು ನಾವು ಏನು ಮಾಡ್ತೀವಿ, 167 ರುಪೀಸ್ನ ಹಾಕಿ ಸಬ್ಸ್ಕ್ರಿಪ್ಷನ್ ತಗೋತೀವಿ. ಆದರೆ ಪ್ರತಿ ತಿಂಗಳು ಅದೇನಾಗುತ್ತೆ, ಆಟೋ ಡೆಬಿಟ್ ಆಗಿ ಪ್ರತಿ ತಿಂಗಳು 335 ರೂಪಾಯಿ ನಮ್ಮ ಅಕೌಂಟಿಂದ ಡೆಬಿಟ್ ಆಗ್ತಾನೆ ಇರುತ್ತೆ. ಅದೇ ರೀತಿ 5 ವರ್ಷಗಳಾಗುತ್ತೆ. ಸೊ ಅದನ್ನು ಅರ್ತ್ಕೊಂಡು ನೀವು ನೋಡಿ ಅದನ್ನು ಸಬ್ಸ್ಕ್ರಿಪ್ಷನ್ ತಗೊಳ್ಳಿ. ಅಕಸ್ಮಾತ್ ಆಲ್ರೆಡಿ ನೀವು ತೊಗೊಂಬಿಟ್ಟಿದ್ರೆ ಯಾವ ರೀತಿ ಅದನ್ನು ಆಫ್ ಮಾಡಿಕೊಂಡು ಕ್ಯಾನ್ಸಲೇಷನ್ ಮಾಡಬೇಕು ಅಂತ ನಾನು ಇದೇ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಟ್ಟಿರ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.